ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಕಾಂಗ್ರೆಸ್ ಮುಖಂಡ ಹಾಗೂ ಸುಮಿತ್ರಾ ಸ್ಟೀಲ್ಸ್ ಮಾಲೀಕರಾದಂಥ ಉದ್ಯಮಿ ಕೃಷ್ಣಕುಮಾರ್ ಸಾಗರ್ ಅವರ 50ನೇ ಹುಟ್ಟುಹಬ್ಬವನ್ನು ವಿವಿಧ ಸೇವಾ ಕಾರ್ಯಕ್ರಮಗಳೊಂದಿಗೆ ಅಭಿಮಾನಿಗಳು ಆಚರಿಸಿದರು. ಇನ್ನು ಕೃಷ್ಣಕುಮಾರ್ ಸಾಗರ್ ಅವರು ರಾಮಕೃಷ್ಣ ನಗರದ ಪಾರ್ಕ್ನಲ್ಲಿರುವ ಸಸಿಗಳನ್ನು ನೆಟ್ಟು ಹುಟ್ಟುಹಬ್ಬ ಆಚರಿಸಿಕೊಂಡರು. ಉತ್ತನಹಳ್ಳಿಯಲ್ಲಿರುವಂತಹ ಜ್ವಾಲಾಮುಖಿ ತ್ರಿಪುರ ಸುಂದರಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಪತ್ನಿ ಪದ್ಮಶ್ರೀ, ತಾಯಿ ಕೆಂಪಮ್ಮ, ತಂದೆ ಚೌಡೇಗೌಡ, ಮಕ್ಕಳಾದ ಸುಕೃತ್ ಸಾಗರ್, ಸುಕೃಪ್ ಸಾಗರ್ರೊಂದಿಗೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಹೊಸಹುಂಡಿ ಪೆಟ್ರೋಲ್ ಬಂಕ್ ಬಳಿ ಇರುವಂತಹ ಅಭಿಮಾನಿಗಳಿಂದ ಕೇಕ್ ಕತ್ತರಿಸಿ ಪಟಾಕಿ ಸಿಡಿಸಿ ಅಭಿನಂದಿಸಿದರು. ಅರವಿಂದ ನಗರದಲ್ಲಿರುವ ಮಾನಸ ಆಪ್ತ ಸಮಾಲೋಚನಾ ಕೇಂದ್ರದಲ್ಲಿ ಬೆಳಗಿನ ಉಪಹಾರ ವಿತರಿಸಲಾಯಿತು. ಮನೆಯ ಬಳಿ ನಡೆದಂತಹ ವೇದಿಕೆ ಕಾರ್ಯಕ್ರಮದಲ್ಲಿ ಸುಮಾರು 500 ಮಹಿಳೆಯರಿಗೆ ಕುಕ್ಕರ್ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ನಗರ ಪಾಲಿಕೆಯ ಮಾಜಿ ಸದಸ್ಯರಾದಂಥ KV Sridhar, ಚಿತ್ರನಟ ಜಯಪ್ರಕಾಶ್, APMC ಮಾಜಿ ಅಧ್ಯಕ್ಷ ಹೊಸಹುಂಡಿ ರಘು, ಮುಖಂಡರಾದಂಥ ನಾಡನಹಳ್ಳಿ ರವಿ, ಮಣಿಯಯ್ಯ, ಹರೀಶ್, ಮೊಗಣ್ಣ, ಅಂಚ ಸಣ್ಣಸ್ವಾಮಿ, ಗಡ್ಡಬಸಪ್ಪ, ದನಗಳಿ ಬಸವರಾಜು, ಅಶ್ವಿನಿ ರೇವಣ್ಣ, ಶಂಕರ್, ರಾಜೇಶ್ ಮತ್ತಿತರರು ಭಾಗವಹಿಸಿದರು. ಈ ಕುರಿತು DIAMOND TV ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ನೋಡ್ಕೊಂಡು ಬರೋಣ ವೀಕ್ಷಕರೇ.
ಹೇಳಕ್ಕಾಗಲ್ಲ. ಚಾಮುಂಡೇಶ್ವರಿ ತಾಯಿ ಏನ್ ಮಾಡ್ತಾರೆ ಅದು.
ಸರ್, ತಮ್ಮ ಹೆಸರು?
ಪುರುಷೋತ್ತಮ.
ತಾವೇನ್ ಮಾಡ್ಕೊಂಡಿದ್ದೀರಿ?
ಬಿಸ್ನೆಸ್.
ದಯವಿಟ್ಟು ಅಲ್ಲೂ ಕ್ಯೂ ಮಾಡ್ಕೊಳ್ಳದೆ ಹೋದ್ರೆ ಅಲ್ಲೂ ತೊಂದರೆ ಆಯ್ತು. ನಾವು ಅಲ್ಲೇ ಇಸ್ಕೊಂಡ್ಬಂದು ಅಲ್ಲೇ ಇಸ್ಕೊಡ್ತೀವಿ ಅಷ್ಟೇ.
ಉದ್ಯಮಿಯಾಗಿ, ಒಬ್ಬ ರಾಜಕಾರಣಿಯಾಗಿ, ಒಬ್ಬ ಸಮಾಜ ಸೇವಕರಾಗಿ ಇವತ್ತು ಅವರಿಗೆ 50ನೇ ವರ್ಷ ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇದ್ದಾರೆ.
ನೀವು ಕುತ್ಕೊಳ್ಳಿ ಚೇರಲ್ಲಿ, ನಾವು ಅಲ್ಲಿಗೆ ಬಂದು ಕೊಡ್ತೀವಿ.
ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆಯುಷು, ಆರೋಗ್ಯ, ಅಂತಸ್ತು ಎಲ್ಲ ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ಕೇಳ್ಕೊಳ್ತೀವಿ.
ನೀವು ಚೇರಲ್ಲಿ ಇರೋರು ಕೂತ್ಕೊಳ್ಳಿ ಗೌಡ್ರೆ.
ಹಾಗೆ ಅವರ ಮುಂದಿನ ಜೀವನದಲ್ಲಿ, ಮುಂದಿನ ರಾಜಕೀಯ ಜೀವನ ಚೆನ್ನಾಗಿರ್ಬೇಕು. ಯಾವ್ದಾರ ಒಂದು ಅವರಿಗೆ ಒಂದು ಅಧಿಕಾರ ಸಿಗ್ಬೇಕು.
ಎಲ್ಲ ಚೇರ್ ಕೊಟ್ಟಾಗಿ ದಯವಿಟ್ಟು ಚೇರಲ್ಲಿ ಕೂತ್ಕೊಳ್ಳಿ, ಅಲ್ಲಲ್ಲೇ ಕೂತ್ಕೊಳ್ಳಿ.
ಅಧಿಕಾರ ಸಿಕ್ಕಿದ್ರೆ ಅವರು ಮತ್ತಷ್ಟು ಅವರು ಜನಸೇವೆ ಮಾಡಲು ಅವ್ರಿಗೆ ಅವಕಾಶ ಸಿಗುತ್ತೆ ಅಂತ ನಾನು
ಅಲ್ಲೇ ಟೋಕನ್ ಇತ್ತು ಅಲ್ಲೇ ಕೊಡೋ ವ್ಯವಸ್ಥೆ ಮಾಡ್ತೀವಿ. ಅಣ್ಣವ್ರಿಗೆ ಹೇಳಿ ದಯವಿಟ್ಟು ಆದ್ಮೇಲೆ ಕೂತ್ಕೊಳ್ಳಿ.
ಹುಟ್ಟುಹಬ್ಬದ ಸಂಭ್ರಮಾಚರಣೆ 50 ಏನೋ ಒಂದು ಸ್ಪೆಷಲ್ ಅನ್ಸುತ್ತೆ.
ಅಲ್ಲ, ಈಗ ಏಜ್ ಅನ್ನೋದು ಓನ್ಲಿ ನಂಬರು. ಯಾವುದೇ ಯಾವುದೇ ಏಜ್ ಆದವರು ನಂಬರ್ ಅಷ್ಟೇ. 50 ಅಲ್ಲಿ, 51 ಅಲ್ಲಿ, 52 ಅಲ್ಲಿ ನಾವು ನಂಬರ್ ಅಷ್ಟೇ. ಬಟ್ 50 ಅನ್ನೋದು ಒಂದು ಹಾಫ್ ಸೆಂಚುರಿ, ಮ್ಯಾಚಲ್ಲಿ ಹಾಫ್ ಸೆಂಚುರಿ, ಸೆಂಚುರಿ ಅಂತ ಹೇಳ್ತಾರೆ. ಅದೊಂದು 51 ಒಂದು ನಂಬರ್.
ಎಲ್ಲ ದಯವಿಟ್ಟು ಚೇರಲ್ಲಿ ಅಲ್ಲೇ ಕೂತ್ಕೊಳ್ಳಿ. ಟೋಕನ್ ತಗೊಂಡು ನಾವೇ ಬಂದು ಟೋಕನ್ ಇಸ್ಕೊಂಡು ಕೊಡ್ತೀವಿ. ದಯವಿಟ್ಟು ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ವಿಶೇಷ, ಪ್ರತಿ ವರ್ಷ ವಿಶೇಷನೇ ಇದೇ ರೀತಿ ಮಾಡ್ತಿರ್ತಾರೆ.
ಟೋಕನ್ ಇರೋರು ಕೂತ್ಕೊಳ್ಳಿ, ಟೋಕನ್ ಇಲ್ಲದೆ ಇರೋರು ಕಾಯ್ಬೇಡಿ ದಯವಿಟ್ಟು.
ಚಾಮುಂಡೇಶ್ವರಿ ಅವರು ಕುಕ್ಕರ್ ಅಥವಾ ಏನೋ ಗಿಫ್ಟ್ಗಳನ್ನ ಕೊಡ್ತಾರೆ ಅವ್ರ ಒಂದು ನೆನಪಿಗೆ. ಯಾಕಂದ್ರೆ ಅವ್ರು ಪ್ರತಿ ವರ್ಷ ಮಾಡ್ಕೊ ಬಂದಿರೋದ್ರಿಂದ ಆಯುಧ ಪೂಜೆ ಅಲ್ಲಿ ಮತ್ತೆ ಬರ್ತಡೇ ಅಲ್ಲಿ ಈ ತರದ ಕಾರ್ಯಕ್ರಮ ರೆಗ್ಯುಲರ್ ಮಾಡ್ತಾರೆ. ಅದ್ರೇನು ಸ್ಪೆಷಲ್ 50 ವರ್ಷ ಮಾಡ್ತಾರೆ ಅಂತ ರೆಗ್ಯುಲರ್ ಮಾಡ್ತಾರೆ.
ಅವ ದಯವಿಟ್ಟು ಇಲ್ಲಿ ಚರ್ಚೆ ಮಾಡೋದು ಬೇಡ, ಕಾರ್ಯ ನಡೀತಾ ಇದೆ, ಅರ್ಥ ಮಾಡ್ಕೊಳ್ಳಿ.
ನಾನು ಸ್ಟೀಲ್ ಬಿಸ್ನೆಸ್ ಇದೆ, ಡೆವಲಪರು, ಈ ತರ ಬಿಸ್ನೆಸ್ ಮಾಡಿದ್ದಾರೆ.
ದಯವಿಟ್ಟು ಚರ್ಚೆ ಮಾಡಿ. ಅದು ನಾವು ಏನು ಇವತ್ತು ಮಾಡೋಕ್ಕಾಗಲ್ಲ. ಅಲ್ಲಿ ಬಂದಾಗ ನೀವು ಮಾತಾಡ್ಕೋಬೇಕಾಯ್ತು, ಇಲ್ಲಿ ದಯವಿಟ್ಟು ಮಾತಾಡ್ಬೇಡಿ.
ನಾವೇನು ಮಾಡಕ್ಕಾಗಲ್ಲ.
ಅವ್ರು ನಮಗೆ ಕೋಬ್ರದಲ್ಲ.
ಏ ದಯವಿಟ್ಟು ಗೇಟ್ ಹತ್ರ ಯಾಕ್ರಿ ಅಲ್ಲಿ ತೂಕ ಕಟ್ತಿದ್ದೀರಿ? ಹೇಳೋದು ಅರ್ಥ ಮಾಡ್ಕೊಳ್ಳಲ್ರಿ. ಅಯ್ಯೋ, ದಯವಿಟ್ಟು ಕುಕ್ಕರ್ ಖಾಲಿ ಆದ್ರು ನಾಳೆ ಆದ್ರೂ ಕೊಡ್ತಾರೆ ನಮ್ಮ ಅಣ್ಣವರು. ದಯವಿಟ್ಟು ಯಾರು ತೊಂದರೆ ಮಾಡ್ಕೋಬೇಡಿ, ಆರಾಮ ಫ್ರೀ ಆಗಿ ಇಸ್ಕೊಳ್ಳಿ. ಮಿಸ್ ಆಗಲ್ಲ. ಟೋಕನ್ ಕೊಟ್ಟಿರೋರು ಪ್ರತಿಯೊಬ್ಬರಿಗೂ ಸಿಗ್ತದೆ.
ನನ್ನ ತಮ್ಮ ಕೃಷ್ಣಕುಮಾರ್ ಸಾಗರ್ ಹುಟ್ಟುಹಬ್ಬನ ಆಚರಿಸ್ಕೊತಾ ಇದ್ದಾರೆ.
ಹ್ಮ್ ಹ್ಮ್
ಭಾಳ ಚೆನ್ನಾಗಿ ಚೆನ್ನಾಗಿ ಮೂಡಿ ಬಂತು ಎಲ್ಲ ಕಾರ್ಯಕ್ರಮಗಳು.
ಹ್ಮ್ ಹ್ಮ್
ಬೆಳಗ್ಗೆಯಿಂದನೂ ಕೂಡ ಎಲ್ಲ ಕಾರ್ಯಕ್ರಮವನ್ನು ಭಾಗವಹಿಸಿ ಎಲ್ಲ ತಂದು ಅಂತಿಮವಾಗಿ ಇವತ್ತು ಮನೆ ಮುಂದೆ ಒಂದು ಅದ್ಧೂರಿಯಾಗಿ ಎಲ್ಲ ಈ ರಾಮಕೃಷ್ಣ ಇಲಾಖೆ ಜನಗಳನ್ನೆಲ್ಲ ಸೇರಿಸಿ ಒಳ್ಳೆ ಅವ್ರಿಗೆಲ್ಲ ಕುಕ್ಕರು ಇನ್ನಿತರ ಎಲ್ಲವನ್ನು ಅವ್ರಿಗೆಲ್ಲ ವಿತರಿಸಿ ಒಳ್ಳೆ ಕ್ಲೀನಾಗಿ ಒಂದು ಹುಟ್ಟುಹಬ್ಬ ಆಚರಿಸ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಅವರು ಮುಂದೆ
ರಾಜಕೀಯ ಭವಿಷ್ಯ ಸರ್
ರಾಜಕೀಯವಾಗಿ ಬೆಳೀಲಿ ಅಂತ ಆಶಿಸ್ತೀನಿ.
ಆಶಿಸ್ತೀರಾ ಸರ್? ತಮ್ಮ ಹೆಸರು?
ನನ್ನ ಹೆಸರು ರಘು ಅಂತ, ಮಾಜಿ APMC ಅಧ್ಯಕ್ಷರು ಮೈಸೂರು, ಈಗ ಹಾಲಿ ಆಪ್ಕಾಮ್ ಡೈರೆಕ್ಟರ್ ಮೈಸೂರು.
ತಾವೇನು ಮಾಡ್ತೀರಾ? ಮೈಸೂರು.
ಈಗ ನಾನು ಕಾಂಗ್ರೆಸ್ ಮುಖಂಡರು.
ಕಾಂಗ್ರೆಸ್ ಮುಖಂಡರು. ಹ್ಮ್ ಹ್ಮ್
ನಾನು ಊರಲ್ಲಿ ವ್ಯವಸಾಯ.
ವ್ಯವಸಾಯ.
50ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇರುವ ಶ್ರೀ ಕೃಷ್ಣಕುಮಾರ್ ಸಾಗರ್ ಅವರು ನಾನು ಅವ್ರಿಗೆ ಅತ್ತಿಗೆ ಆಗ್ಬೇಕು, ನಾನು ಅವ್ರ ಅಣ್ಣನ ಹೆಂಡತಿ. ಒಂದ್ ಮಾತು ಹೇಳ್ತಾರೆ, ಮನುಷ್ಯ ಯಾವುದೇ ಮನುಷ್ಯ ಹುಟ್ಟಿದಾಗ ತಾಯಿ ಸಂತೋಷ ಪಡ್ಬೇಕು, ಬೆಳೀತಾ ಬೆಳೀತಾ ತಂದೆ ಗರ್ವ ಪಡ್ಬೇಕು, ಬದುಕ ರೀತಿ ನೋಡಿ ಸಂಬಂಧಿಕರು ಸಂಭ್ರಮ ಪಡ್ಬೇಕು ಅಂತ ಹೇಳ್ತಾರೆ.
ಹ್ಮ್
ಅದೇ ತರ ಬದುಕ್ತಿದ್ದಾರೆ. ಒಂದು ಸಾಮಾನ್ಯ ರೈತನ ಮಗನಾಗಿ ಹುಟ್ಟಿ ಇವತ್ತು ಒಂದು ಸುಮಿತ್ರಾ ಸಂಸ್ಥೆ, ಸುಮಿತ್ರಾ ಸ್ಟೀಲ್ ಅನ್ನೋ ಒಂದು ದೊಡ್ಡ ಒಂದು ದೈತ್ಯ ಸಂಸ್ಥೆನ ಕಟ್ಟಿದ್ದಾರೆ. ಒಂದು ಸಂಸ್ಥೆಯಿಂದ ಪ್ರಾರಂಭವಾದ ಇವರ ಬಿಸ್ನೆಸ್ ಇವತ್ತು ಹಲವಾರು ಕ್ಷೇತ್ರಗಳಲ್ಲಿ ಅವರು ಹೆಸರು ಮಾಡಿದ್ದಾರೆ. ಬರೀ ವ್ಯವಹಾರ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ಒಂದು ರಾಜಕೀಯ ಕ್ಷೇತ್ರದಲ್ಲೂ ತಮ್ಮನ್ನ ತಾವು ತೊಡಗಿಸ್ಕೊಂಡು ಜನಪರ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದಾರೆ. ಒಂದು ಈಗ ತಾನು ಗಳಿಸಿದ್ದು ತನಗೆ ಅಂತ ಹೇಳೋ ಮನುಷ್ಯ ಅಲ್ಲ ಇವರು. ನಾನು ಗಳಿಸಿದ್ದನ್ನ ಇನ್ನೊಬ್ಬರಿಗೂ, ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೂ ಕೂಡ ನಾವು ಸಹಾಯ ಮಾಡಿ ಅವ್ರನ್ನು ಮುಂದೆ ತರಬೇಕು ಅಂತ ಹೇಳೋ ಮನುಷ್ಯ. ಅಥವಾ ತುಂಬಾ ಜನಕ್ಕೆ ಸಹಾಯ ಮಾಡಿದ್ದಾರೆ. ಈಗಲೂ ಅಷ್ಟೇ ಅವರ ಒಂದು ಈ ಹುಟ್ಟು ಹಬ್ಬವನ್ನ ಒಂದು ಅರ್ಥಪೂರ್ಣವಾಗಿ ಬಡ ಜನರಿಗೆ ಕುಕ್ಕರ್ ವಿತರಣೆ ಮಾಡುವ ಮೂಲಕ ಆಚರಿಸ್ಕೊತಾ ಇದ್ದಾರೆ.
ಓಕೆ, ಈ
ಇಂಥ ಮನುಷ್ಯ ನಮ್ಮ ಕುಟುಂಬದಲ್ಲಿ ಹುಟ್ಟಿದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೆ ನಿಜವಾಗ್ಲೂ ನಮ್ಗೆ ಪ್ರೌಡ್ ಫೀಲ್ ಅನ್ಸುತ್ತೆ.
ಮೇಡಮ್, ಇವಾಗ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಏನಾದ್ರು ಆಕಾಂಕ್ಷೆನಾ ಕಾಂಗ್ರೆಸ್ ಪಕ್ಷದಿಂದ?
ಖಂಡಿತ ಅವ್ರ ರಾಜಕೀಯದಲ್ಲಿ ಅವರ ಒಲವು ಖಂಡಿತ ಇದೆ, ಖಂಡಿತ ಬೆಳೀತಾರೆ.
ಹಾಂ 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 ಓಕೆ.
ಒಂದ್ಸಲ ಜನರ ಆಶೀರ್ವಾದ ಇತ್ತು, ಬಟ್ ಏನೋ ಒಂದ್ ಸ್ವಲ್ಪ ಮಿಸ್ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಮುಂದೆ ಖಂಡಿತ ಅವರು ಆ ಹಿಂದೆ ಏನ್ ಮಿಸ್ಟೇಕ್ ಆಗಿದೆಯೋ ಅದು ಭರ್ಜರಿ ಗೆಲುವೊಂದಿಗೆ ತೋರಿಸ್ತಾರೆ ಅವ್ರು.
ಹ್ಞೂ ಓಕೆ, ತಮ್ಮ ಹೆಸರು ಮೇಡಮ್?
ಪರಿಮಳ ರಘು ಅಂತ.
ತಾವೇನು ಮಾಡ್ಕೊಂಡಿದ್ರಮ್ಮ?
ನಾನು ಹೌಸ್ ವೈಫ್, ಗೃಹಿಣಿ, ಮತ್ತೆ ಹೀಲ್ ಸೌಹಾರ್ದ ಸಹಕಾರ ಸಂಘದಲ್ಲಿ ನಿರ್ದೇಶಕಿಯಾಗಿ ಕೆಲಸ ಮಾಡ್ತೀನಿ.
ಹೌಸ್ ವೈಫ್. ಹಾಂ ಹಾಂ, thank you madam.
Thank you, thank you.
ನಾವು.
ಧನ್ಯವಾದಗಳು.